ನಿಮ್ಮ ಮೊದಲನೆಯ ಪ್ರಶ್ನೆ, ಮಾನವನ ದೇಹದ ಅತಿದೊಡ್ಡ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಯಕೃತ್, ಬಿ ಹೃದಯ, ಸಿ ಚರ್ಮ, ಡಿ ಮೆದುಳು. ನಿಮ್ಮ ಸರಿಯಾದ ಉತ್ತರ ಸಿ ಚರ್ಮ. ನಿಮ್ಮ ಎರಡನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ 205, ಬಿ 206, ಸಿ 210, ಡಿ 201. ನಿಮ್ಮ ಸರಿಯಾದ ಉತ್ತರ ಬಿ 206. ನಿಮ್ಮ ಮೂರನೆಯ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A tibia, B femur, C humerus, D fibula. ನಿಮ್ಮ ಸರಿಯಾದ ಉತ್ತರ ಬಿ ಫಿಮರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A sternum, B stapes, C ulna, D scapula. ನಿಮ್ಮ ಸರಿಯಾದ ಉತ್ತರ ಬಿ ಸ್ಟೇಪ್ಸ್. ಇದು ಕಿವಿಯಲ್ಲಿ ಇರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಮೆದುಳಿನ ಸರಾಸರಿ ತೂಕ ಎಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 500 ಗ್ರಾಂ, ಬಿ 1.4 kilogram, C 2.5 kilogram, D 3 kilogram. ನಿಮ್ಮ ಸರಿಯಾದ ಉತ್ತರ ಬಿ 1.4 ಕಿಲೋಗ್ರಾಂ. ನಿಮ್ಮ ಆರನೇ ಪ್ರಶ್ನೆ, ಮಾನವನ ಹೃದಯ ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 74 ಬಾರಿ, ಬಿ 60 ಬಾರಿ, ಸಿ 72 ಬಾರಿ, ಡಿ 100 ಬಾರಿ. ನಿಮ್ಮ ಸರಿಯಾದ ಉತ್ತರ ಸಿ 72 ಬಾರಿ. ನಿಮ್ಮ ಏಳನೇ ಪ್ರಶ್ನೆ, ಮಾನವನ ದೇಹದ ಅತಿ ಸೂಕ್ಷ್ಮ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚರ್ಮ, ಬಿ ಮೂಳೆ, ಸಿ ಮೆದುಳು, ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಎ ಚರ್ಮ. ನಿಮ್ಮ ಎಂಟನೇ ಪ್ರಶ್ನೆ, ಮಾನವನ ದೇಹದ ಅತಿ ಗಟ್ಟಿಯಾದ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ನಾಲಿಗೆ, ಬಿ ಕಾಲು, ಸಿ ಮೂಗು, ಡಿ ದಂತ ಕವಚ.
ನಿಮ್ಮ ಸರಿಯಾದ ಉತ್ತರ ಡಿ ದಂತ ಕವಚ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮಾನವನ ಮೆದುಳಿನಲ್ಲಿ ಎಷ್ಟು ಭಾಗಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ ಎರಡು ಭಾಗಗಳು, ಬಿ ಮೂರು ಭಾಗಗಳು, ಸಿ ನಾಲ್ಕು ಭಾಗಗಳು, ಡಿ ಐದು ಭಾಗಗಳು. ನಿಮ್ಮ ಸರಿಯಾದ ಉತ್ತರ ಬಿ ಮೂರು ಭಾಗಗಳು. ನಿಮ್ಮ 10ನೆಯ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಯಕೃತ್ತು, ಬಿ ಮೆದುಳು, ಸಿ ಕರುಳು, ಡಿ ಥೈರಾಯ್ಡ್. ನಿಮ್ಮ ಸರಿಯಾದ ಉತ್ತರ ಎ ಯಕೃತ್ತು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಮಾನವನ ಮುಖದಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ 10 ಮೂಳೆಗಳು, ಬಿ 12 ಮೂಳೆಗಳು, ಸಿ 14 ಮೂಳೆಗಳು, ಡಿ 16 ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಸಿ 14 ಮೂಳೆಗಳು. ನಿಮ್ಮ 12ನೇ ಪ್ರಶ್ನೆ, ಗ್ರಂಥಿಗಳ ರಾಜ ಎಂದು ಯಾವ ಗ್ರಂಥಿಗೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಪಿಟ್ಯೂಟರಿ ಗ್ರಂಥಿ, ಬಿ ಥೈರಾಯ್ಡ್ ಗ್ರಂಥಿ, ಸಿ ಅಡ್ರಿನಲ್ ಗ್ರಂಥಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಪಿಟ್ಯೂಟರಿ ಗ್ರಂಥಿ. ನಿಮ್ಮ 13ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತ ಶುದ್ಧೀಕರಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹೃದಯ, ಬಿ ಕಿಡ್ನಿ, ಸಿ ಕರಳು, ಡಿ ಶ್ವಾಸಕೋಶ. ನಿಮ್ಮ ಸರಿಯಾದ ಉತ್ತರ ಬಿ ಕಿಡ್ನಿ. ನಿಮ್ಮ 14ನೇ ಪ್ರಶ್ನೆ, ಮಾನವನ ರಕ್ತದ ಪಿಎಚ್ ಮೌಲ್ಯ ಎಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 6.8, ಬಿ 7.0, ಸಿ 7.4, ಡಿ 8.2. ನಿಮ್ಮ ಸರಿಯಾದ ಉತ್ತರ ಸಿ 7.4. ನಿಮ್ಮ 15ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ನೀರಿನ ಪ್ರಮಾಣ ಶೇಕಡ ಎಷ್ಟರಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 50%, ಬಿ 60%, ಸಿ 70%, ಡಿ 80%.
ನಿಮ್ಮ ಸರಿಯಾದ ಉತ್ತರ ಬಿ 60%. ನಿಮ್ಮ 16ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಟಿಬಿಯಾ ಎಂಬ ಮೂಳೆ ಯಾವ ಅಂಗದಲ್ಲಿ ಕಂಡುಬರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ತಲೆಯಲ್ಲಿ, ಬಿ ಕೈಯಲ್ಲಿ, ಸಿ ಕಾಲಿನಲ್ಲಿ, ಡಿ ಹೃದಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಸಿ ಕಾಲಿನಲ್ಲಿ. ನಿಮ್ಮ 17ನೇ ಪ್ರಶ್ನೆ, ಮಾನವನ ದೇಹದ ಯಾವ ಅಂಗದಲ್ಲಿ ರಕ್ತ ಉತ್ಪಾದನೆ ಆಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹೃದಯ, ಬಿ ಯಕೃತ್ತು, ಸಿ ಮೂಳೆ ಮಜ್ಜೆ, ಡಿ ಶ್ವಾಸಕೋಶ. ನಿಮ್ಮ ಸರಿಯಾದ ಉತ್ತರ ಸಿ ಮೂಳೆ ಮಜ್ಜೆ. ನಿಮ್ಮ 18ನೇ ಪ್ರಶ್ನೆ, ಮಾನವನ ತಲೆ ಬುರುಡೆಯಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ 6 ಮೂಳೆಗಳು, ಬಿ 8 ಮೂಳೆಗಳು, ಸಿ 10 ಮೂಳೆಗಳು, ಡಿ 12 ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಬಿ 8 ಮೂಳೆಗಳು. ನಿಮ್ಮ 19ನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ರಕ್ತ ಎಷ್ಟು ಲೀಟರ್ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 3 ಲೀಟರ್, ಬಿ 5 ಲೀಟರ್, C 7 litre, D 9 litre. ನಿಮ್ಮ ಸರಿಯಾದ ಉತ್ತರ ಬಿ 5 ಲೀಟರ್. ನಿಮ್ಮ ಕೊನೆಯ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನ? ನಿಮ್ಮ ಆಪ್ಷನ್ಸ್ಗಳು: ಎ 60 ದಿನ, ಬಿ 90 ದಿನ, ಸಿ 120 ದಿನ, ಡಿ 150 ದಿನ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.